ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Soujanya Karthik Raj. ನಾವಿವತ್ತು ಬಂದಿರೋದು ಕೋಲಾರದ ಪವಿತ್ರ ತೀರ್ಥಕ್ಷೇತ್ರ ದಕ್ಷಿಣ ಕಾಶಿ ಎಂದೇ ಹೆಸರಾಗಿರುವಂತಹ ಅಂತರಗಂಗೆಗೆ. ಇದು ಕೋಲಾರದಿಂದ 4 ಕಿಲೋಮೀಟರ್ ದೂರದಲ್ಲಿದೆ. ಇದು ಅತ್ಯಂತ ಪುರಾತನ ಪುಣ್ಯಕ್ಷೇತ್ರವಾಗಿದ್ದು ಕಾಶಿಯಷ್ಟೇ ಪವಿತ್ರ ಕ್ಷೇತ್ರ ಆಗಿರುವುದರಿಂದ ಇದನ್ನು ದಕ್ಷಿಣ ಕಾಶಿ ಎಂದೇ ಕರೆಯುತ್ತಾರೆ. ಈ ಅಂತರಗಂಗೆ ಬೆಟ್ಟವು ಪೌರಾಣಿಕವಾಗಿಯೂ ಬಹಳ ಮಹತ್ವವನ್ನು ಪಡೆದಿದೆ. ಪರಶುರಾಮನು ಕಾರ್ತವೀರ್ಯಾರ್ಜುನನನ್ನು ಕೊಂದದ್ದು ಇದೇ ಬೆಟ್ಟದಲ್ಲಿ ಎಂದು ನಂಬಲಾಗಿದೆ. ಈ ಬೆಟ್ಟದ ಮೇಲೆ ಜಮದಗ್ನಿ ಮುನಿಗಳು ಸ್ಥಾಪಿಸಿದ್ದಾರೆ ಎಂದು ಹೇಳುವ ಶಿವನ ದೇವಸ್ಥಾನ ಒಂದಿದೆ. ಇಲ್ಲಿ ಶಿವನಿಗೆ ಕಾಶಿ ವಿಶ್ವೇಶ್ವರ ಎಂದು ಕರೆಯುತ್ತಾರೆ. ಅಂತರಗಂಗೆ ಬೆಟ್ಟವು ಕೇವಲ ಪುಣ್ಯಕ್ಷೇತ್ರವಾಗಿರದೆ ಪ್ರಕೃತಿ ಸೌಂದರ್ಯದಿಂದ ಕೂಡಿದ ಪ್ರಮುಖ ಪ್ರವಾಸಿ ತಾಣವೂ ಆಗಿದೆ. ವರ್ಷಕ್ಕೊಮ್ಮೆ ಬರುವ ಕಾರ್ತಿಕ ಮಾಸದ ಕೊನೆಯ ವಾರದಂದು ತುಂಬ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡುತ್ತಾರೆ. ಉಚಿತ ಬಸ್ಸಿನ ವ್ಯವಸ್ಥೆಯೂ ಇರುತ್ತದೆ. ತುಂಬ ಜಿಲ್ಲೆಗಳಿಂದ ಈ ಜಾತ್ರೆಯನ್ನು ನೋಡಲು ಜನರು ಬರುತ್ತಾರೆ. ದೇವಸ್ಥಾನದ ಕೆಳಭಾಗದಲ್ಲಿ ಅನೇಕ ವರ್ಷಗಳಿಂದ ಬಸವನ ಬಾಯಿಯಿಂದ ಪವಿತ್ರ ಗಂಗೆಯು ಹರಿಯುತ್ತಿದ್ದಾಳೆ. ಈ ನೀರು ಹರಿಯುವ ಮೂಲ ಇವತ್ತಿನವರೆಗೂ ಪತ್ತೆಯಾಗಿಲ್ಲ. ಈ ನೀರು ಪರಿಶುದ್ಧವಾಗಿದ್ದು ಅತ್ಯಂತ ಔಷಧಿ ಗುಣಗಳನ್ನು ಹೊಂದಿದೆ. ಇಲ್ಲಿನ ಸ್ಥಳದ ಪುರಾಣದಂತೆ ಬೆಟ್ಟದ ಗುಹೆ ಒಂದರಲ್ಲಿ ತಪಸ್ಸು ಮಾಡುತ್ತಿದ್ದ ಮುಚಕುಂದ ಎಂಬ ಮಹರ್ಷಿಗಳು ತಾನು ಪ್ರತಿದಿನವೂ ಸ್ನಾನ ಮಾಡುವುದಕ್ಕಾಗಿ ಶಿವನ ಪೂಜೆಗಾಗಿ ಕಾಶಿಯಲ್ಲಿ ಪ್ರವಹಿಸುವ ಗಂಗೆಯನ್ನು ಪ್ರಾರ್ಥಿಸಿದರೆಂದು, ಅವರ ಭಕ್ತಿಗೆ ಮೆಚ್ಚಿದ ಗಂಗೆಯು ಕಾಶಿಯಿಂದ ಶತಶೃಂಗ ಬೆಟ್ಟಕ್ಕೆ ಗುಪ್ತಗಾಮಿನಿಯಾಗಿ ಹರಿದು ಬಂದು ಬಸವನ ಬಾಯಿಯಿಂದ ಧುಮುಕಿದ್ದಾಳೆಂದು ಹೇಳುತ್ತಾರೆ. ನೋಡಿ, ಇದೇ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿರುವ ಶಿವಲಿಂಗವನ್ನು ಕಾಶಿ ವಿಶ್ವೇಶ್ವರ ಎಂದು ಕರೆಯುತ್ತಾರೆ. ಇಲ್ಲಿ ಪಂಚಲಿಂಗವನ್ನು ಕಾಣಬಹುದು. ಈ ಶಿವನ ದೇವಸ್ಥಾನದಲ್ಲಿ ಒಂದು ಕಲ್ಯಾಣ ಮಂಟಪವಿದೆ. ಇಲ್ಲಿ ಅನೇಕ ಮದುವೆಗಳು ನಡೆಯುತ್ತವೆ. ಇತ್ತೀಚೆಗೆ ಇಲ್ಲಿ 500ಕ್ಕೂ ಹೆಚ್ಚು ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಅಂತರಗಂಗೆ ಬೆಟ್ಟವು ಕೇವಲ ಪುಣ್ಯಕ್ಷೇತ್ರವಾಗಿರದೆ ಪ್ರಕೃತ ಸೌಂದರ್ಯದಿಂದ ಕೂಡಿದ ಪ್ರಮುಖ ಪ್ರವಾಸಿಗರ ತಾಣವೂ ಆಗಿದೆ. ಅಷ್ಟೇ ಅಲ್ಲದೆ ತುಂಬ ದೂರದಿಂದ ಜನರು ಇಲ್ಲಿ ಟ್ರೆಕ್ಕಿಂಗಾಗಿ ಆನ್ಲೈನ್ ಬುಕ್ ಮಾಡಿಕೊಂಡು ಬರುತ್ತಾರೆ. ಇಲ್ಲಿ ಯಥೇಚ್ಛವಾಗಿ ಕೋತಿಗಳನ್ನು ಮತ್ತು ನವಿಲುಗಳನ್ನು ಕಾಣಬಹುದು. ಅಷ್ಟೇ ಅಲ್ಲದೆ ಈ ಅಂತರಗಂಗೆ ಬೆಟ್ಟದ ಮೇಲೆ 7 ಊರುಗಳಿವೆ ಮತ್ತು ಈ ಊರುಗಳಿಗೆ ರಸ್ತೆಯ ಮಾರ್ಗವೂ ಇದೆ. ನನಗೆ ತಿಳಿದಂತಹ ಮಾಹಿತಿಯನ್ನು ನಿಮಗೆ ತಲುಪಿಸುವ ಸಣ್ಣ ಪ್ರಯತ್ನ ಮಾಡಿದ್ದೇನೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.